ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೋಡ್ರಪ್ಪ, ಇದು ವಾರ್ಡ್ ನಂಬರ್ ಎಷ್ಟಾದ್ರೂ ಇದು ಸ್ನೇಹಿತರೆ, ವಾರ್ಡ್ ನಂಬರ್ 1ರಲ್ಲಿ ಮತ್ತು ಮಹಾತ್ಮ ಗಾಂಧಿ ತರಕಾರಿ ಮಾರ್ಕೆಟ್ ಎದುರುಗಡೆ ಇಲ್ಲೊಂದು ಡ್ರೈನೇಜ್ ಇದೆ. ಈ ಡ್ರೈನೇಜ್ನಲ್ಲಿ ಯಾವ ರೀತಿ ಹೊಲಸು ಗಬ್ಬೆದ್ದು ನಾರ್ತಾ ಇದೆ ಅಂತೇಳಿ ನೀವು ದೃಶ್ಯ ನೋಡ್ತಿರಬಹುದು. ಈ ಗಬ್ಬೆದ್ದು ನಾರುವಂಥ ನೀರೇ ಮತ್ತೆ ಈ ಭೀಮಾ ನದಿಗೆ ಹೋಗಿ ನಾವೇ ಕುಡಿಬೇಕು ಈ ನೀರು. ಆದರೆ ಈ ನೀರಿನಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮೊದಲೇ ಗಬ್ಬೆದ್ದು ನಾರ್ತಾ ಇದೆ, ಇಲ್ಲಿ ನೀರನ್ನು ಕೆಡ್ತಾ ಇದೆ. ಅದ್ರ ಜೊತೆ ಜೊತೆಗೆ ನೋಡಿ, ಇದು ಏನು ಹಾಕಿದ್ರಲ್ಲ ಅಂತಂದರೆ, ಬ್ರ್ಯಾಂಡಿ ಶಾಪ್ನಲ್ಲಿ ಬರುವಂತಹ ಒಂದು ವೇಸ್ಟು ಡಬ್ಬಿಗಳು, ಇದು ಒರಿಜಿನಲ್ ಚಾಯ್ಸ್ ಆಗಿರ್ಬೋದು ಮತ್ತು ಬೇರೆ ಬೇರೆ ಇರ್ತಾವಲ್ಲ ಏನಾದರೂ ಒಂದು ನೋಡಿ ಇಲ್ಲೆಲ್ಲ ಹಾಕಿದ್ದಾರೆ. ಈ ಒರಿಜಿನಲ್ ಚಾಯ್ಸ್ ಡಬ್ಬಿಗಳನ್ನು, ಖಾಲಿಯಾದ ಡಬ್ಬಿಗಳನ್ನು ಎಲ್ಲಿ ತಗೊಂಡು ಹಾಕಬೇಕು, ಇದು ಎಲ್ಲೇ ಹಾಕಬೇಕು, ಎಲ್ಲಿ ಡಿಸ್ಪೋಸಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇದು ಅಬಕಾರಿ ಇಲಾಖೆ ಅಧಿಕಾರಿಗಳು ಸಂಬಂಧಪಡ್ತದೆ. ಆದರೆ ಯಾರೋ ಒಬ್ಬ ಬ್ರ್ಯಾಂಡಿ ಶಾಪ್ನವ್ರು ತಂದು ಇಲ್ಲಿ ನೋಡಿ ಹೆಂಗೆ ಹಾಕಿದ್ದಾರೆ, ಇದು ಡ್ರೈನೇಜ್ನಲ್ಲಿ ಹಾಕಿದ್ದಾರೆ. ಇದೇ ಡ್ರೈನೇಜ್ ನೀರು ಭೀಮಾ ನದಿಗೆ ಹೋಗುತ್ತೆ, ಇದೇ ಭೀಮಾ ನದಿ ನೀರು ಮತ್ತೆ ಫಿಲ್ಟರ್ ಆಗಿ ಯಾದಗಿರಿ ನಗರಕ್ಕೆ ಬರುತ್ತೆ. ಇವರು ಪುಣ್ಯಾತ್ಮರು ಕುಡಿದು ಹಾಕಿದಂಥ ನೀರನ್ನು ನಾವು ಕುಡಿದು ಪಾವನ ಆಗಬೇಕು. ಈ ಪರಿಸ್ಥಿತಿ ಎದುರಾಗಿದೆ ಯಾದಗಿರಿ ಜನರಿಗೆ. ಯಾರು ಇದು ಹಾಕಿದವರು? ನಗರಸಭೆ ಅಧಿಕಾರಿಗಳು ಆದಷ್ಟು ಬೇಗ ಇದರ ಬಗ್ಗೆ ಗಮನ ಹರಿಸ್ಬೇಕು. ಮತ್ತು ಯಾರು ಈ ಒಂದು ತಂದು ಹಾಕಿದ್ದಾರೆ ಈ ಓಲ್ಡ್ ಮಾಂಗು ಮತ್ತು ಒರಿಜಿನಲ್ ಚಾಯ್ಸು, ಇದೆಲ್ಲ ಏನೇನು ಡಬ್ಬಿಗಳಿದ್ದಾವೆ, ಬ್ರ್ಯಾಂಡ್ ಶಾಪ್ ಡಬ್ಬಿಗಳು, ವೇಸ್ಟೇಜ್ ಡಬ್ಬಿಗಳು, ಅವರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಯಾರು ಹಾಕಿದ್ರಲ್ಲ ಬ್ರ್ಯಾಂಡ್ ಶಾಪ್ನವ್ರು ಅವರ ಲೈಸೆನ್ಸ್ನು ರದ್ದುಪಡಿಸ್ಬೇಕು. ಇಲ್ಲದೆ ಹೋದರೆ ನಗರಸಭೆ ಮುಂದೆ ನಾನೇ ಕುಂತು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ. ಇದು ಸಾರ್ವಜನಿಕರಿಗೆ ಒಳ್ಳೆಯದಲ್ಲ. ಈ ನೀರು ಎಲ್ಲರೂ ಕುಡ್ತಾರೆ, ಇದೇ ನೀರು ಭೀಮಾ ನದಿಗೆ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೇನೆ, ದಯಮಾಡಿ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಇವ್ರು ಯಾರು ಹಾಕಿದ್ರಲ್ಲ ಅವ್ರ ಮೇಲೆ ಕೇಸ್ ಮಾಡಬೇಕು, ಕಾನೂನಿನ ಕ್ರಮ ಕೈಗೊಳ್ಳಬೇಕು. ಮತ್ತು ಇನ್ನೊಂದು ವಿಷಯ, ನಾನು ಈ ನಗರಸಭೆ ಅಧ್ಯಕ್ಷರಿಗೂ ಸಹ ನಾನು ಮನವಿ ಮಾಡ್ತೇನೆ. ತಾವು ಅಧ್ಯಕ್ಷರಾದಂಥ ಒಳ್ಳೆಯ ಕೆಲಸ ಮಾಡ್ತಾಯಿದ್ರಿ, ದಯಮಾಡಿ ಅಧ್ಯಕ್ಷರಲ್ಲಿ ನಾನು ಮನವಿ ಮಾಡ್ತೇನೆ, ಈ ಒಂದು ಸಮಸ್ಯೆಗೆ ಬಗೆಹರಿಸಬೇಕಂತ ಮನವಿ.